ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ರಾಶಿಗೆ ಅನುಗುಣವಾಗಿ ತುಂಬ ವಿಡಿಯೋ ಮಾಡ್ತಾ ಇದ್ದೇನೆ. ಈಗ ಇವತ್ತು ನಾನು ನಿಮ್ಮ ಅದೃಷ್ಟ ದಿನಾಂಕ ಯಾವುದು ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದು ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಹಾಗೆಯೇ like ಮಾಡೋದನ್ನು, share ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡೋದು ಒತ್ತುವಾಗ ಸೆಟಲ್ಲಿ ಬೆಲ್ ಐಕಾನ್ ಅದನ್ನು ಕ್ಲಿಕ್ ಮಾಡಿದ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತೇನೆ. ಹಾಗೆ ನಿಮ್ಮ ಸಮಸ್ಯೆನ ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು ಅಥವಾ ಸಮಾಧಾನದ ಮಾತು ಮಾತು ಬೇಕು ಅಂದರೆ ಖಂಡಿತವಾಗ್ಲೂ ಅದನ್ನು ಡೀಟೇಲ್ ಆಗಿ ಬರೆದು ಸ್ಪಷ್ಟವಾಗಿ ಅರ್ಥ ಆಗುವಾಗೆ ಬರೆದು ಕಳಿಸಿ, ಅರ್ಧಂಬರ್ಧ ಕಳಿಸಿದರೆ ಖಂಡಿತವಾಗ್ಲೂ ಉತ್ತರಿಸೋಕ್ಕಾಗಲ್ಲ. ರಾಶಿ ನಕ್ಷತ್ರ ತಿಳಿಸಿ ಗೊತ್ತಿಲ್ಲದೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಹಾಗೆ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ಗೆ ಡೇಟ್ ಆಫ್ ಬರ್ತ್ ಹಾಕಿ ಕೇಳಬಹುದು. ಹಾಗೆ ನಿಮಗೆ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅಂದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸಮಯದ ಅಭಾವದಿಂದ ಉತ್ತರ ಕೊಡುವಾಗ ಲೇಟ್ ಆದರೂ ಪ ಚಿಂತೆ ಮಾಡಬೇಡಿ, ಖಂಡಿತ ಕೊಡ್ತೇನೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ಇವತ್ತು ನಾನು ತುಂಬ ವೀಡಿಯೋಸ್ ಮಾಡಿದ್ದೇನೆ ರಾಶಿಗೆ ಅನುಗುಣವಾಗಿ. ಹಾಗೆ ಇವತ್ತು ನಿಮ್ಮ ಒಂದು ಅದರ್ಶ ಅದೃಷ್ಟದ ದಿನಾಂಕವನ್ನು ಹೇಳ್ತಾ ಇದ್ದೇನೆ. ಮೇಷರಾಶಿಯವರದ್ದು ಬಂದುಬಿಟ್ಟು ಒಂಬತ್ತು ಎಂಟು ಇಪ್ಪತ್ತ ಏಳು, ಒಂಬತ್ತು ಎಂಟು ಇಪ್ಪತ್ತೇಳು ಇದು ಅದೃಷ್ಟದ ದಿನಾಂಕ. ವೃಷಭ ರಾಶಿಯವರದು ಆರು ಹದಿನೈದು ಇಪ್ಪತ್ತ ನಾಲ್ಕು, ಆರು ಹದಿನೈದು ಇಪ್ಪತ್ತ ನಾಲ್ಕು. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಮಿಥುನ ರಾಶಿ. ಮಿಥುನ ರಾಶಿಯವರು ಐದು ಹದಿನಾಲ್ಕು ಇಪ್ಪತ್ತ ಮೂರು, ಐದು ಹದಿನಾಲ್ಕು ಇಪ್ಪತ್ತ ಮೂರು. ಹಾಗೆಯೇ ನೆಕ್ಸ್ಟ್ ಕಟಕ ರಾಶಿಯವರದು ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತ ಒಂಬತ್ತು, ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು. ಅದನ್ನು ಕೂಡಿಸಿದರೆ ಮೊದಲ ಏನು ಸಂಖ್ಯೆ ಇದೆ ಅದೇ ಬರುವಂಥದ್ದು, ನಿಮ್ಗೆ ನಿಮಗೆ ಗೊತ್ತಾಗ್ಬೋದು ಅದನ್ನು ಅದು. ಹಾಗೆಯೇ ನೆಕ್ಸ್ಟ್ ನೋಡುವಂಥದ್ದು ಸಿಂಹರಾಶಿ. ಸಿಂಹರಾಶಿಗೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತ ಎಂಟು. ನೋಡಿ, ಒಂದೇ ಬರುವಂಥದ್ದು. ಮೊದಲು ನಾನು ಯಾವ ಸಂಖ್ಯೆ ಹೇಳ್ತೇನೆ ಅದರ ನಂತರ ಸಂಖ್ಯೆ ಕೂಡಿಸಿದರೆ ಅಷ್ಟೇ ಬರುವಂಥದ್ದು, ಮೂಲ ಸಂಖ್ಯೆ ಅಷ್ಟೇ. ಹಾಗೆ ಸಿಂಹರಾಶಿ ಬ ನಂತರ ಕನ್ಯಾ ರಾಶಿ. ಕನ್ಯಾ ರಾಶಿ ಬರೋದು ಐದು ಹದಿನಾಲ್ಕು ಇಪ್ಪತ್ತ ಮೂರು. ಹಾಗೆ ನೆಕ್ಸ್ಟ್ ನೋಡುವಂಥದ್ದು ಕನ್ಯಾ ರಾಶಿ ಆದಮೇಲೆ ತುಲಾರಾಶಿ ಆರು ಹದಿನೈದು ಇಪ್ಪತ್ತ ನಾಲ್ಕು, ಇದು ತುಲಾರಾಶಿಯವರದು. ನೆಕ್ಸ್ಟ್ ತುಲಾರಾಶಿಯವರು ಆದಮೇಲೆ ಬರುವಂಥದ್ದು ವೃಶ್ಚಿಕ. ವೃಶ್ಚಿಕ ರಾಶಿಯವರದು ಒಂಬತ್ತು ಎಂಟು ಇಪ್ಪತ್ತ ಏಳು, ಒಂಬತ್ತು ಎಂಟು ಇಪ್ಪತ್ತ ಏಳು. ನೆಕ್ಸ್ಟ್ ಬರುವಂಥದ್ದು ಧನುರಾಶಿ. ಧನುರಾಶಿಯವರದ್ದು ಎಷ್ಟು ಅಂದರೆ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು, ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು. ನೆಕ್ಸ್ಟ್ ಬರುವಂಥದ್ದು ಮಕರ ರಾಶಿ ಎಂಟು ಹದಿನೇಳು ಇಪ್ಪತ್ತಾರು. ಎಂಟು ಅಂದರೆ ಶನಿದು, ಅಂದರೆ ಅದು ನಂಬರ್ ಏನು ಬರುತ್ತೆ ನಾನು ಹೇಳುವುದು ಮೂಲ ಅಂಕೆ ಏನಿರುತ್ತೆ ಅದನ್ನು ಏನೇ ಕೂಡಿಸೋದು ನಂತರದ ಅಂಕೆಗಳನ್ನು ಕೂಡಿಸೋದು ಮೂಲ ಅಂಕೆ ಬರುವಂಥದ್ದು, ಅದು ಆ ಒಂದು ರಾಶಿಯ ಅಧಿಪತಿಯ ಸಂಖ್ಯೆ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ಮಕರ ಆದಮೇಲೆ ಕುಂಭ ಕೂಡ ಏನು ಶನಿ ಅಧಿಪತಿ ಆಗಿರೋದ್ರಿಂದ ಅದು ನಂಬರ್ ಏನಾಗಿರುತ್ತೆ ಇರುತ್ತೆ, ಸೇಮ್ ಇರುತ್ತೆ, ಎಂಟು ಹದಿನೇಳು ಇಪ್ಪತ್ತ ಆರು. ನೆಕ್ಸ್ಟ್ ಬರುವಂಥದ್ದು ಮೀನರಾಶಿ. ಮೀನರಾಶಿಗೆ ಅಧಿಪತಿ ಗುರು. ಮೀನರಾಶಿ ಮತ್ತು ಧನುರಾಶಿಗೆ ಅಧಿಪತಿ ಗುರುವಾಗಿರ್ತಾರೆ. ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು, ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು. ಹೀಗೆ ಬೇರೆ ಬೇರೆ ಮಾಹಿತಿಗಳನ್ನು ಮುಂದಿನ ದಿನಗಳಲ್ಲಿ ಕೊಡ್ತಾ ಹೋಗ್ತೇನೆ. ಇದು ಇವತ್ತಿನ ವಿಡಿಯೋವಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಎಲ್ರಿಗೂ ಧನ್ಯವಾದಗಳು.